ಅಪ್ಪ, ನೀ ಯಾಕೆ ಬರ್ತಿ?
ನಂದು ಒಂದು ಸಬ್ಜೆಕ್ಟ್ ಅದ್ ನಡೀಲಿ ಎಕ್ಸಾಮ್ಗೆ.
ನಿಂದು ಒಂದೈತೆ?
ಹಾಂ, ನಂದು ಒಂದು ಐತಿ, ಒಂದು ಸಬ್ಜೆಕ್ಟ್ ಉಳ್ದೈತಿ ನಂದು.
ಅಪ್ಪ ಭಗವಂತ, ಈ ವರ್ಷ ನಾಲ್ಕನೇ ಸಲ ಎಕ್ಸಾಮ್ ಬರೆಯಾಕತ್ತೀನ. ಈ ಸರಿ ತಂದಿರೋ ಕಾಪಿ ಯಾರ ಕೈಗೂ ಸಿಗ್ಲಾರ್ದಂಗೆ ಕರೆಕ್ಟಾಗಿ ಕೈಗೆ ಸಿಕ್ಬಿಟ್ರೆ ಸಾಕಪ್ಪ, ನಿನಗೊಂದು ಕಾಯಿ ಹೊಡಿತೀನ. ಹಂಗಾದ್ರೆ ಮಾಡಿ ಈ ಸರಿ ಪಾಸ್ ಆಗ್ಬೇಕಪ್ಪ ನಿನ್ನ ಆಶೀರ್ವಾದದಿಂದ.
ಹಾಲ್ ಟಿಕೆಟ್ ತಂದಿ ಇಲ್ಲ?
ಹಾಂ, ತಂದಿನಪ್ಪ. ನೀ ತಂದಿಲ್ಲ?
ತಂದಿ? ಹಾಂ, ನಾನು ತಂದಿನಪ್ಪ.
ಚಲೋ ತಂದ್ರಿ.
ಏ, ಇವನು ಇಲ್ಲೇ ಅದಾನಲ್ಲೋ. ಏ, ಏನು 4 ಸರ ಆಯ್ತಲ್ಲ ಬರಿಲಾಕತ್ತು, ಈ ಸರ ಪಾಸ್ ಹಾಕಿ ಇಲ್ಲ?
ಏ ಕಾಕ, ಮೊದಲು ನೀ ಪಾಸ್ ಆಗು ಮರ್ಯ. 8 ವರ್ಷ ಆಯ್ತು ಬರ್ಯಾಕತ್, ನೀ ಪಾಸ್ ಆದಾಗಿ ನಾ ಈಗ 4 ವರ್ಷದ ಕೂಸು, ನನ್ನ ಮ್ಯಾಗ ಯಾಕೆ ನಿನ್ನ ಕಣ್ಣ? ಬರಿ ಬರಿ. ಈಗ ನಿನ್ನ ಮಗನ್ ಕೂಡ ಬಂದಿ, ಈ ಸಲ ಫೇಲ್ ಆದಿ, ನಿನ್ನ ಮೊಮ್ಮಗನ್ ಕರ್ಕೊಂಡ್ ಬರೋದು ಎಕ್ಸಾಮಿಗೆ.
ಸುಮ್ಮರಪ್ಪ, ಅವನಿಗೆ ಹೋಗಿ.
ಇಲ್ಲೋ, 4-5 ವರ್ಷದ ದೋಸ್ತಿ, ಹೋದ ವರ್ಷ ಅವ್ನು ನೋಡಿ ಎಕ್ಸಾಮ್ ಬರ್ದದಕ್ಕೆ ಫೇಲ್ ಆಗಿ ಈ ವರ್ಷ ಬಂದು ಕೂತೀನಿ ಇಲ್ಲಿ.
ನಾ ಹೇಳಿದ್ದೇನೆ, ನಾ ನೋಡಿ ಬರೀ ಅಂತ ಹೇಳಿದೇನ? ಹೋದ ಸಾಂಗ್ ಬರ್ದೆ, ಶಟ್ಕೊಂಡಿ ಗೆಳತಿ ಬಾಸಿಂಗ್ ಅಂತ ಬರ್ದಿದ್ದೇನ.
ಶೆಟ್ಗುಂಡಿ ಗೆಳತಿ ಅಲ್ಲ ಲೇ ಅದು, ಕಟ್ಗುಂಡಿ ಗೆಳತಿ ಬಾಸಿಂಗ್ ಅದು.
ಏ ಕಟ್ಕೊಂಡ ಶಟ್ಕೊಂಡು ಸತ್ತಾಳಕ್ಕೆ ಯಾಕಿನೇ ಹಾಕೋತೀನಿ, ನೀ ಬರೀನಿ. ಇನ್ನೊಮ್ಮೆ ನಾನು ನೋಡಿ ಬರಿಬೇಡ ನೋಡಿ. ಹಿಂಗಾಗಿ ನಾ ಅದಕ್ಕೆ ಯಾರಿಗೆ ಹೆಲ್ಪ್ ಮಾಡಕ್ ಹೋಗಲ್ಲ. ನಮಗೇನು ತಿಳಿತ ಅದು ಬರ್ದೈತೆ ನಾವು. ನಮ್ದು ಇಂಟರ್ನ್ಯಾಷನಲ್ ನಾಲೆಜ್ ಎಷ್ಟೈತೆ ಅದನ್ನ ನೋಡಿ ಬರ್ದೈತೆ ನಾವು.
ಆಯ್ತು ಬಿಡು ಮಾರ, ಎಕ್ಸಾಮ್ ಬರೀನ ಬೇಡ, ಇದೇ ಮಾಡ್ತೇನ? ಎಕ್ಸಾಮ್ ಬರೀನ ಬೇಡ.
ಆಯ್ತು, ಬರ್ರಿ ಬರ್ರಿ.
ಓದಿ ಇಲ್ಲ ಏನಾರ?
ಇಲ್ಲಲ್ಲೇ ಓದೇ ಇಲ್ಲ, ಬರೀ ಮನೇಲಿ ಕೆಲಸ ಇತ್ತು. ನೀನು ಓದಿಯಾ?
ನಾನು ಏನು ಓದಿಲ್ಲ, ನಂಗೂ ಟೈಮೇ ಸಿಕ್ಕಿಲ್ಲ.
ಮತ್ತೆ ಹೆಂಗೆ ಬರಿತಿ, ಹೆಂಗೆ ಪಾಸ್ ಆಗ್ತಿ?
ಏನೂ ಬರಂಗಿಲ್ಲ, ಒಂದು 50 ಮಾರ್ಕ್ಸಿನ ಬರುತ್ತಾ, ಸುಮ್ಮನೆ ಹೆಂಗೋ ಬರ್ದು ಪಾಸ್ ಆಗ್ತೇನೆ.
ಮಳ್ಳಿ ರಾತ್ರಿ ಎಲ್ಲ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಓದ್ಕೊಂಡಿರ್ತಾ ಇದ್ದವು ಅಂತ.
ನೀ ಎಷ್ಟು ಡೌರಾಣಿ ಅದೇ, ಓದ್ಕೊಂಡಿದ್ರು ಓದ್ಕೊಂಡಿಲ್ಲ ಅಂತ ಹೇಳ್ತಾ.
ಸಂಜನಾ, ಎಲ್ಲ ಓದ್ಕೊಂಬಂದಿಲ್ಲ? ನೀನೇ ನಂಬಿನ.
ನಾನೇ ಹಿಂಗ್ ತೋರ್ಸ್ಬೇಕ?
ಹಂಗಂದ್ರೆ ಹೆಂಗವ? ಕಷ್ಟ ಆಗಿದ್ದವ್ರಿಗೆ ಹೆಲ್ಪ್ ಮಾಡ್ಬೇಕು. ದೇವ್ರು ಒಳ್ಳೇದ್ ಮಾಡ್ತಾನೆ ನಿನಗ. ನಾನಂತ ಒಳ್ಳೆ ಗಂಡು ಕೊಡ್ತೇನೆ ನಿನಗ.
ನಿನ್ನಂತ ಗಂಡ? ಛೀ, ನಿನ್ನಂತ ಗಂಡ ಯಾವತ್ತಿಗ್ ಬೇಕು ಹೋಗ.
ಏನ್ ತೋರ್ಸಕ್ ಕಾಣಂಗಿಲ್ಲ, ಬರ್ಲಿಕ್ಕೆ ಮಾಡ್ತೀನಿ. ನಮ್ಮ ಗೌರಿಗೆ ಕೇಳೋಣ. ಗೌರಿ, ಎಲ್ಲ ಓದ್ಕೊಂಬಂದಿಲ್ಲ, ನಮ್ಗೆ ತೋರಿಸ್ತಿಲ್ಲವ?
ಹಾ, ನಿನ್ ಸಮ್ ನನ್ ಜೀವನೇ ಕೊಡ್ತೇನೆ ಅಂತ ಪೇಪರ್ ಕೊಡಲ್ಲ ಏನ್? ತಗೋ ಬೇಕಾದ್ರೆ ಈಗ.
ಏ, ಖಾಲಿ ಪೇಪರ್ ತಗೊಂಡ್ ನಾ ಏನ್ ಮಾಡ್ಲಿ? ಆಮೇಲೆ ಬರ್ದ್ಮ್ಯಾಗ ತೋರ್ಸು.
ಆಯ್ತು.
ಹಾ.
ಗೌರಿ, ನಮ್ಗೇನ್ ಜೀವ ಗೀವ ಏನ್ ಬೇಡ, ಸ್ವಲ್ಪ ಪೇಪರ್ ತೋರಿಸಿದ್ರೆ ಸಾಕು.
ಏನ್ ತೋರಿಸ್ಬೇಕು? ಏನು?
ಏನಿಲ್ಲ. ನನ್ಗೆ ಹೆಂಗ್ ತೋರಿಸ್ತೇವ ನೀ, ಅವನಿಗೆ ತೋರ್ಸಕ್ಕಿ. ನನ್ಗೊಂದು ಹುಡುಗಿ ಇದ್ರೆ ಹಿಂಗೆ ಆತಿತ್ತ.
ಹಲೋ, ಏನಾರ ಬೇಕಾದ್ರೆ ನಾನು ಕೇಳ್ರಿನು, ನಾಚ್ಕೊಳಕ್ ಹೋಗ್ಬೇಡ್ರಿ. ನಿನಗೂ ಏನಾರ ಬೇಕಾದ್ರೆ ನಾನು ಕೇಳಿ, ನಾ ಕೊಡ್ತೀನಿ. ಆರಾಮ್ ನೋಡಿ ಪಾಸಾರಿ. ನಿನಗೂ ಏನಾರ ಬೇಕಾದ್ರೆ ನನ್ನೇ ಕೇಳು. ನಿಮ್ಗೆ ಏನಾರ ಬೇಕಾದ್ರೆ ನಾನು ಕೇಳ್ರಿ, ಪಾಸ್ ಆಗೋಣ ಒಟ್ಟ. ಯಾರು ಇಲ್ಲೇ ಕುಂದ್ರದು ಬೇಡ. ಏನು ಹೆಣ್ಮ ಯಾವತ್ತಿದ್ರು ಹೆಣ್ಮಕ್ಳು ಮೇಲುಗೈ ಅತ್ತ. ಅದು ಹೆಣ್ಮಕ್ಳು ಹೆಂಗೆ ಮೇಲುಗೈ ಆಗಿರ್ತೀರಿ, ನಮ್ಮನ್ನ ನೋಡೇ ಪಾಸ್ ಆಗಿರ್ತೀರಿ ನೀವು. ಹಾಗೆ ನಾ ತೋರಿಸ್ತೀನಿ ನಿಮ್ಗೆ, ಪಾಸ್ ಆಗ್ರಿ. ಅಕಸ್ಮಾತ್ ನೀವು ಏನಾರ ಪಾಸ್ ಆದ್ರೆ ಅಂದ್ರೆ ನನ್ನ ಹೆಸರು ಹೇಳ್ಬೇಕಾ ಎಲ್ಲಿ ಹೋದ್ರು? ಇಂಥ ಮಹಾನ್ ಭಾವರಿಂದನೇ ನಾವು ಪಾಸ್ ಆಗಿವಿ ಅಂತೇಳಿ ಎಲ್ಲ ಕಡೆ ನನ್ನ ಹೆಸರು ಹೇಳ್ಬೇಕು ನೀವು.
ಅಳ್ಯ, ನಮ್ಮನ್ನ ಮರಿಬೇಡ ಪೋ, ನಾವು ಅದೇವಿ, ನಮಗೂ ಜರ ತೋರ್ಸು.
ಯಾರಪ್ಪ? ಆ ಮಾವ, ಹೋದ ವರ್ಷ ತೋರಿಸ್ದಾಗೆ ಪಾಸ್ ಆಗಿಲ್ಲ, ಈಗ ಪಾಸ್ ಆಕಿ ನೀ?
ತೋರ್ಸ್ಕೋ ಹುಡಿ ಇವತ್ತ.
ಯಾಕೆ ಅಷ್ಟು ಜೋರ ಕುಡಿ ಐತಿ?
ಜೋರ್ ಹೊಡ್ದೆ, ಸಾಕಾಸ್ ಹೊಡ್ದೇನಿ.
ಸಪಾಸ್ ಹೊಡ್ದೆ? ಆಯ್ತಾ, ನಾನು ಹೊಡಿತೀನಿ ಈಗ.
ಯಾಕಲ್ಲೇ ನಾ ಇಟ್ ಜೋರ್ ಹೊಡೆದಿದ್ದೇನು? ಹಾ, ಇಟ್ ಜೋರ್ ಹೊಡೆದಿದ್ದೆ.
Good morning, sit down. ನೋಡ್ರಪ್ಪ, ಎಲ್ಲ ವಿದ್ಯಾರ್ಥಿಗಳು ನನ್ನ ಕೋರಿಕೆ ಐತಿ, ಇಡೀ ವರ್ಷ ಪೂರ್ತಿ ಎಲ್ಲ ಓದಿರಿ, ಹೌದಾ? ಅದಕ್ಕಾಗಿ ಯಾರು ದಯಮಾಡಿ ಕಾಪಿ ಚೀಟಿ ಗೀಟಿ ಇಟ್ಕೋಬೇಡ್ರಿ, ಬರಿಬೇಡ್ರಿ, ಆಜು ಬಾಜು ನೋಡಕ್ ಹೋಗ್ಬೇಡ್ರಿ, ಹೌದಾ? ನಾವು ಒಂದು ವರ್ಷ ಪೂರ್ತಿ ಕಷ್ಟಪಟ್ಟು ಸಾಲಿ ಕಲ್ಸಿದ್ದೇವೆ ನಿಮಗೆ. ನಿಮಗೆ ಎಷ್ಟು ತಿಳಿತದ ಅಷ್ಟು ಸಾಧ್ಯವಾದಷ್ಟು ಬರೀರಿ, ಚಲೋ ಅಂಕವನ್ನು ತೆಗೆದುಕೋಬೇಕು. ಅಕಸ್ಮಾತ್ ಒಂದು ವೇಳೆ ಸಿಕ್ಕುವಪ್ಪ ಅಂದ್ರೆ ಕಾಪಿ ಚೀಟಿ ನಿಮ್ಗೆ ಏನು ಮಾಡ್ತೀನಪ್ಪ ಅಂದ್ರೆ ಡಿಬಾರ್ ಮಾಡ್ಸಕ್ಕೆ ನನ್ನಲ್ಲಿ ಹಕ್ಕೈತಿ. ಅದಕ್ಕಾಗಿ ಸರಿಯಾಗಿ ಎಕ್ಸಾಮ್ ಬರ್ರಿ. ಸೈಲೆಂಟಾಗಿ ವಾರ್ನಿಂಗ್ ಕೊಡತ್ತೀನಿ ನಿಮ್ಗೆಲ್ಲರಿಗೆ. ಅದನ್ನು ನೀವು ಸೈಲೆಂಟಾಗಿ ತಗೋಬೇಡ್ರಿ, ಅದನ್ನ ಸೀರಿಯಸ್ ಆಗಿ ತಗೋರಿ. ಅಕಸ್ಮಾತ್ ಒಂದು ವೇಳೆ ಕಾಪಿ ಚೀಟಿ ಏನಾದ್ರು ಇದ್ರೆ ದಯಮಾಡಿ ಕೊಡ್ರಿ. ಅದಕ್ಕೆ ನಾನು ನಿಮಗೆ ಏನಪ್ಪ ಸೈಲೆಂಟಾಗಿ ಎಕ್ಸಾಮನ್ನು ಬರಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ, ಗೊತ್ತಾಯ್ತಾ?
ತಮ್ಮ, ಎಕ್ಸಾಮ್ ಮುಗ್ಲಿ, ಹೊರಗೆ ಹೋಗಮ್ಮ, ಅವಾಗ ತೋರಿಸ್ತೀನಿ ಯಾರು ಅನ್ನೋನ.
ಹಾ, ವಾ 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 ವಾ, ನಿನ್ನಂತ ಮಂದಿ ಭಾಳ ಮಂದಿ ನೋಡ್ಬಿಟ್ಟಿನ. ನಡಿ, ಸದ್ಯ ಹೋಗ್ ಬಾ.
ನಡಿ ಹೋಗ್ ನಡಿ.
ಲೇ, ಏ, ಯಾಕೋ ಯಾಕೆ ಹೇಳ್ತೀರಿ? ಹಾ, ಕಟ್ತದ ಸಣ್ಣಗ ಸೊ ಮೈ ಮ್ಯಾಗ ಖಬರ್ ಅದ ನಿಮಗೆ? ಹಾ, ಸರಿ, ಎಕ್ಸಾಮ್ ಪಾಸ್ ಆಗಿ ಹೋಗ್ಬೇಕು ನೀವು. ಅದು ಬಿಟ್ಟು ಕಿತ್ತಾಡ್ತೀರಿ ಮಕ್ಕಳೇ ಎಕ್ಸಾಮ್ ಹಾಲ್ಯಾಗ. ಇದೇನ ಏನಿದ್ರು ಅದನ್ನ ಕ್ಯಾಂಪಸ್ ಹೊರಗಡೆ ಇಟ್ಕೋಬೇಕು. ಹಾ, ಒಂದ್ ವೇಳೆ ಇಲ್ಲಿ ಏನಾದ್ರು ನೀವು ಬಾಲ ಬಿಚ್ಚಾಕತ್ರಪ್ಪ ಅಂದ್ರೆ ನಿಮ್ಮ ನೋಡಿ ನಿಮ್ಗೆ ಎಕ್ಸಾಮ್ಗೆ ಅಲೋ ಮಾಡ್ಕೊಡಂಗಿಲ್ಲ ನಾನು. ತಮ್ಮಗಳೇ, ಇದು ಎಕ್ಸಾಮ್ ಹಾಲ್ ಓಪಿ. ಹಾ, ಇದು ನಿಮ್ಮ ಮನೆ ಅಡಿಗೆ ಮನೆ ಮಾಡಿರಲ್ಲ ನಿಮ್ದು, ಇದು ಊಟ ಕೂತಂಗ್ ಕೂತಿರಲ್ಲ, ಒಂದ್ ಬೆಂಚಿಗೆ ಹೋಗಿ ಹೋಗ್ಬೇಕು, ಕುಂದ್ರೆ ಗೊತ್ತಾಗಲ್ಲ. ಏ ಹೇಳೋ, ಏ ಹೇಳೋ, ಇಡಿಯಟ್ ಫೆಲೋ, ನಡಿ ಹಿನ್ನಡಿ, ಗೊತ್ತಾಗಲ್ಲ. ನೀನ.
ಏಯ್ ಹೆಂಗ್ ಬೋಯ್ ಸುಪುತ್ರ ಇಲ್ಲ ಕೂತಿ?
ಸರ್, ಇಲ್ಲೇ ಕೂತಿದ್ದಾರೆ ಇಲ್ಲೇ.
ಏಯ್, ನಿನ್ನ ನಂಬರ್ ಐತಿ ತಾಯಿಲೆ ಹಾಕಿಟ್ಟ.
ಸರ್, ನಂಬರ್
ತಾಯಿಲೆ, ನಿನ್ನ ನಂಬರ್ 28 ಅದ, ಅಲ್ಲಿ ಹೋಗಿ ಮುಂದೆ ಹೋಗಲ್ಲಿ.
ಸರ್, ನಮ್ಮ ಅಂತಂದಾಗೆ ನಮ್ಮ ಅಪ್ಪ ನಮ್ಮ ಮುತ್ತೆ ಎಂದು ಫಸ್ಟ್ ಬೆಂಚ್ನಾಗ ಕೂತಿಲ್ಲ ಸರ್, ನಾವ್ ಇಲ್ಲೇ ಕೂತ್ ಬರ್ತೀವಿ.
ಏ ಹೇ, ಹಂಗ ಎಕ್ಸಾಮ್ ಅದು.
ಇಲ್ಲ ಸರ್, ನಂಗೆ ಇದು ರೂಲ್ಸ್ ಮುರಿಯಾಕ ಬರಲ್ಲ ಸರ್, ಪಾಪ.
ಹಂಗಿಲ್ಲ, ನಮ್ಮ ರೂಲ್ಸ್ ನೀ ಮಾಡ್ತೇನೆ.
ಬ್ಯಾಡ ಬೈ ಸರ್, ಇಲ್ಲೇ ಕುಂದಿರ್ತೀವಿ.
ಏ ಇಲ್ಲ, ಮುಂದೆ ಬಾ, ಬಾ ಇಲ್ಲಿ. ವಾರ್ಷಿಕ ಪರೀಕ್ಷೆ ಅದು ಹೌದಮ್ಮ ಇದು. ನಡಿ ಮುಂದೆ ನಡಿ. ಬಂದು ಗೊತ್ತಾಗಲಿ ಹಿಂದೆ ಹಂಗೆ ಕಾಪಿ ಮಾಡಕ. ಏ, ಏನ್ ತಿಂದಿ ಇದು?
ಸರ್, ಇದು ನಾಷ್ಟ ಹೊಟ್ಟೆ ಹಸಿದ ನಾಷ್ಟ ಮಾಡ್ಬೇಕು ತಂದೆ ಸರ್.
ಏ, ಎಕ್ಸಾಮ್ ಬರಕ್ ಬಂದೆ, ತಿನ್ನಕ್ ಬಂದೆ ನೀನ?
ಸರ್, ಇಲ್ಲ, ಅವಲಕ್ಕಿ ಇತ್ ಬಿಡ್ರಿ.
ಏ ಹುಚ್ಚ ಬಿಡು. ಅವಲಕ್ಕಿ ತನಕ ಅಂತದ. ನಾನು ಮುಂಜಾನೆ ಬರೀ ಎಂಟೇ ಬರ್ತೀನಿ ಬಂದಿದ್ದೆ, ಹೊಟ್ಟೆ ತುಂಬಿದಿಲ್ಲ.
ಸರ, ಪೂರ ತಿನ್ಬೇಡ್ರಿ ಸರ, ಪೂರ ಉಬ್ದಂಗೆ ಉಬ್ಬಾಗತ್ತೆ ನೋಡ್ರಿ ಸರ್.
ಏ, ಏನಂದೆ ಯಾಕ? ಹಾ?
ಸರ್, ಇದು ಲಂಚ ತಿಳ್ಕೊಂಬಿಡ್ರಿ, ನಾ ಇಲ್ಲೇ ಕುಂದಿರ್ತೀನಿ
ಏ ಹುಚ್ಚ, ನಡಿ ಲಂಚ ಬಂದಾನಿಲ್ಲಿ.
ಸರ್. ಪೆನ್ ಗಿನ್ ಕೊಡ್ರಲ್ರಿ ಸ್ವಲ್ಪ.
ಅಲ್ಲ ಅಲ್ಲ ಅಲ್ಲ, ವೇದಿಕೆ ತಿನ್ನು ತರದು ಗೊತ್ತಾಕದ, ಎಕ್ಸಾಮ್ ಬರೆಯಕ್ ಬಂದಿ, ಪೆನ್ ತರದು ಗೊತ್ತಾಗಲ್ಲ ನಿನ್ಗೆ?
ಸರ್, ಅರ್ಜೆಂಟ್ನಾಗ ಬರ್ತು ಬಂದ್ಬಿಟ್ರಿ ಸರ್.
ಹಾ ಹಾ ಹಾ, ದೇಶ ಉದ್ಧಾರ ಮಾಡ್ತೇವೆ ಮುಂದೆ, ಅದೆಲ್ಲ ಅಡ್ಡಿ ಇಲ್ಲ. ಹಾ, ಕುಂದ್ರೆ ಕೊಡ್ತೀನಿ.
Sir, thank you sir.
ಹಾ, ಎಕ್ಸಾಮ್ ಓದಿವ ನಿನ್ನ ಮಳ್ಳ. ಗಂಟೆ ಅಂಕಲ್ ಹೊಡಿತು. ಎಲ್ಲ ನೋಡ್ಕೊಂಡು ಕ್ವಶನ್ ಪೇಪರ್ ಸರಿಯಾಗಿ ಆನ್ಸರ್ ಬರ್ಕೊಡ್ಲಿ, ಸರಿಯಾಗಿ ಬರ್ತೀರಿ. ನೀವ್ಯಾಕ್ರಿ ಇಲ್ಲಿ?
ಎಕ್ಸಾಮ್ ಬರ್ಯಾಕ ಬಂದಿರಿ ಸರ್.
ಹಾ, ಈ ವಯಸ್ಸಿನಾಗ?
ಅವ್ನು ಕೇಳ್ಬೇಕಾರಿಲ್ಲ, ನನ್ನ ಮಗ ಅದ ನೋಡ್ಬೇಕಾರೆ ಕೇಳ್ರಿ ಸರ್.
ನಿಮ್ಮ ಮಗ ನೀವು ಒತ್ತಡ ಇಬ್ರು ಕೂಡ ಬಂದಿರಿ ಎಕ್ಸಾಮ್ಗೆ?
ಹೌದ್ರಿ ಸರ್.
ಇದೇನು ಒಮ್ಮೆ ಎಂಟೇ ಅದ್ಭುತಪ್ಪ ನೀವು ಇಬ್ಬರದು. ಹಾ, ಮುಂದಿನ ಸಲ ಕಾಣಬೇಡ ನಿಮಗೆ, ಪಾಸ್ ಆಗಿ ಹೋಗಿ ಇಷ್ಟ ಗೊತ್ತಾಯ್ತಾ?
ಆಯ್ತು ಸರ್. ಯಪ್ಪ ಮಗನ, ಇವೇನು ಕ್ವಶನ್ ಪೇಪರ್ ಏನು ನನಗಿದು ಅರ್ಥ ಆಗೋಲ್ತಪ್ಪ. ಮತ್ತು ಇದು ಏನು ಇದು ಆಗೋದಿಲ್ಲ. ಸಾಯಂಕಾಲ ತನಕ ಸುಮ್ಮ ಆಟೋ ಹೊಡಿತೀನಪ್ಪ, 1500 ರೂಪಾಯಿ ದುಡಿತೀನಿ.
ನಾ ತೋರಿಸ್ತೀನಪ್ಪ, ಅದಕ್ಕೆ ಅಂಜಾಕತ್ತೀನಿ.
ಏ ಆದರೂ ಸಜ್ಜ ಆಗೋದಿಲ್ಲ ಹೇಳಪ್ಪ ಇದು. ಏನೇನು ಬೇರೆ ಬೇರೆ ಇದಾವಪ್ಪ ಇವು, ಏನು ಅರ್ಥ ಆಗೋಲ್ತಪ್ಪ ಇದು. ಸುಮ್ಮ ಹೋದ್ರೆ ಒಂದು 500 ರೂಪಾಯಿ ದುಡಿತೀನಪ್ಪ ಆಟೋದಾಗ. ಸುಳ್ಳು ಇಲ್ಲಿ ಕೂತು ವೇಸ್ಟ್ ಮಾಡಿ ಏನು ಮಾಡ್ಲಪ್ಪ? ಸುಮ್ಮ ಮನಿ ಸಂಸಾರಕ್ಕೆ ಹಾಕತ್ತ. ಚಂದಾಗಿ ಎಕ್ಸಾಮ್ ಬರೀ, ಇದನ್ನ ಸರ್ ಕೊಟ್ಟೋಕಿನಿ, ಇದನ್ನ ಸಪ್ಲಿಮೆಂಟ್ ಹಚ್ಚಪ್ಪ, ಸಪ್ಲಿಮೆಂಟ್ ಹಚ್ಚಿ ಪಾಸ್ ಆಗಪ್ಪ ಚಂದಾಗೆ. ಆ
ಸಂಜೆ ಅಂತ ಎಷ್ಟು ದುಡಿತಿ?
ಏನಪ್ಪ?
ಎಷ್ಟು ದುಡಿತಿ?
ಒಂದು 500-600.
500 ಅಂದ್ರೆ ಹಂಗಂದ್ರೆ 1 ಕಿಲೋ ಚಿಕನ್.
ಚಿಕನ್ ಸ್ಕಿನ್ ಇರ್ಬೇಕಾ ಇರಬಾರ್ದ?
ಅಪ್ಪ, ಸ್ಕಿನ್ ಇರ್ಬಾರ್ದಪ್ಪ.
ಸ್ಕಿನ್ ಇರಬಾರ್ದ?
ಹಾಂ ಅಪ್ಪ.
ಆಯ್ತಾ, ಗಟ್ಟಿ ಮಾಡ್ಬೇಕಾ ಅಳಸ್ ಮಾಡ್ಬೇಕಾ?
ಅರ್ಧ ಕಿಲೋ ಸುಕ್ಕ ಮಾಡು, ಅರ್ಧ ಕಿಲೋ ಸಾರು ಮಾಡು.
ಹಾ. ಆಯ್ತಪ್ಪ, ನೀ ಚಂದ ಎಕ್ಸಾಮ್ ಬರ್ದು ಪಾಸ್ ಆಗಪ್ಪ, ನೀ ಹೇಳಿದ್ ಮಾಡಿಟ್ಟಿರ್ತೀನಪ್ಪ.
ಅವಾಗ ಚಪಾತಿ ಮಾಡ್ಸ.
ಹಾನಪ್ಪ. ತೊಂಗ್ರ ರೊಟ್ಟಿ ಬೇಡಪ್ಪ.
ಮತ್ತೆ ಬೇಡಪ್ಪ, ಚಪಾತಿ
ಆಯ್ತು, ಚಂದಾಗಿ ಬರ್ದು ಬಾಪ, ಪಾಸ್ ಆಗಿ ಬಾ. ಇದು ಸರ್ ಕೊಟ್ಟಕ್ಕಿನ ಕ್ವಶನ್ ಪೇಪರ್ ಚಂದಾಗಿ ಬರ್ದು ಬಾ.
ಏ ನೀವು ಚಪಾತಿ ಆಯ್ತಪ್ಪ.
ಏನಪ್ಪ, ನಾ ಆಟೋ ದುಡಿಸ್ತಿರ್ತೀನಿ ಬಾ ಅಪ್ಪ. Sir question paper.
ಯಾಕೆ?
ಇಲ್ರಿ, ಮುಂದಿನ ಸರ ಮತ್ತೆ ಎಕ್ಸಾಮ್ ಕಟ್ತೇನೆ ರೀ. ಈ ಸರ ಬ್ಯಾಡ್ರಿ ಸರ್.
ಏ ಹಿಂಗೆ ಹೆಂಗ್ರಿ ಮತ್ತೆ
ಇಲ್ರಿ, ನಮ್ದು ಒಂದ್ ಸ್ವಲ್ಪ ಆಟೋ ದುಡಿಸ್ಬೇಕ್ರಿ, ಆಟೋ ದುಡಿಸಿ ಬರ್ತೇನೆ ರೀ ಸರ್.
ಹ್ಞೂ.
ಹಾ ಆಯ್ತು, ಹೋಗೋಗು ನೀ. ಮುಂದಿನ ಸಲ ಮೊಮ್ಮಗನ್ ಕರ್ಕೊಂಡ್ ಬರಕ್ ಗೊತ್ತದ ನನಗೆ. ಹಿಂಗಾಗಿ 20 ಸಲ ಬರ್ದಾನ, ಮತ್ತೆ 21 ಸಲ ಮುಂದಿನ ಸಲ ಬರಿ. ಇಪ್ಪ ಸರ ಇದೇನ್ರಿ ಸರ್, ಇದು ಫಿಸಿಕ್ಸ್ ಐತಲ್ರಿ ಸರ್? ಸರ್ ನಾ ಮ್ಯಾಥಮೆಟಿಕ್ಸ್ ಓದ್ಕೊಂಡ್ ಬಂದೇನ್ರಿ, ಇದು ಫಿಸಿಕ್ಸ್ ಐತಲ್ರಿ ಸರ್?
ಲೇ ಬಾಬಾ, ಮ್ಯಾಥಮೆಟಿಕ್ಸ್ ಓದ್ತಾರಲ್ಲೇ, ಅದು ಬರಿಬೇಕು.
ಹಾಂ ಸರ್, ಮ್ಯಾಥಮೆಟಿಕ್ಸ್ ಬರಿಬೇಕ್ರೆ ಹಂಗಂದ್ರೆ?
ಹೌದು ಮತ್ತ.
ಹಾಂ ಸರ್, ಸೋಷಿಯಾಲಜಿ ರೀ, ನಾ ಸೋಷಿಯಾಲಜಿ ಓದ್ಕೊಂಡ್ ಬಂದೇನ್ರಿ, ಇದು ಫಿಸಿಕ್ಸ್ ಐತಲ್ರಿ ಸರ್?
ಏ ಯಾವ್ದು ಬರೀ ಇವತ್ತು ಎಕ್ಸಾಮ್ ಬರೀ ಬಂದರೆ ಬರೀ.
ಏ ಮೋಸ ಮಾಡಿದ್ರಿ ಸರ್ ನೀವು, ಮೋಸ ಮಾಡಿದ್ರಿ ನನಗೆ.
ಇಲ್ಲ ನಿಂಗೇನು ಬರ್ತದ ಬರೀ.
ಪಾಸ್ ಆಗ್ಬೇಕಲ್ರಿ ಸರ್?
ಮತ್ತೆ ಪಾಸ್ ಆಗಬೇಕು, ಬರೀ ಬಂದಿದ್ದು ಬರೀ. ಹಾ ಸೈಲೆಂಟಾಗಿ ಎಕ್ಸಾಮ್ ಬರ್ತೀರಿ. ಹಾ ಒಂದ್ ಸ್ವಲ್ಪ ನೀರು ಕುಡಿದ್ಬಿಡ್ತೀನಿ ಇಲ್ಲೇ ಸೈಡ್. ಹಾ ಹಾ ಶಿವಪುತ್ರ.
ಸರಿ ಸರ್, ನಾನು ನೋಡ್ಕೊಂಡು ಸರ್, ಯಾರು ಕಾಪಿ ಮಾಡಕ್ ಕೊಡಂಗಿಲ್ಲ ಸರ್.
ಹಾ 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 ಹಾ.
ಹೇ ಸರ್, ಹೊರಗೋಗಿರತ್ತೆ ಹೇಳಿ ನೀವು ಕಾಪಿ ಮಾಡೋದಾಗ್ಲಿ, ನೀವು ಕಾಪಿ ಮಾಡಿ ಪಾಸ್ ಹಾಕಿರ್ಬೇಕು, ಆದ್ರೆ ನಿಮಗೆ ನೀವು ಮಾಡ್ಕೊಳ್ಳೋ ದ್ರೋಹ ಅದು. ಪಾಸ್ ಹಾಕಿರಿ, ಆದ್ರೆ ನಿಮ್ಗೆ ಏನು ಯೂಸ್ ಇಲ್ಲ ಅದರಿಂದ. ಎಲ್ಲಿ ನೌಕರಿ ಸಿಗಂಗಿಲ್ಲ, ಎಲ್ಲಿ ಹೋಗಿ ಬರಿಬೇಕಾದ್ರೆ ನಿಮ್ಮ ತಲೆಯಾಗ ಏನಿರುತ್ತೆ ಅದು ಬರಿಬೇಕು. ಎಲ್ಲ ಕಡೆ ಕಾಪಿ ಮಾಡ್ಬೇಕಾದನ ನೋ ವೇ, ಚಾನ್ಸ್ ಇಲ್ಲ. ನಿಮ್ಗೆ ಎಷ್ಟು ಸಿಗುತ್ತೆ ಅಷ್ಟು ಬರೀರಿ. ಪಾಸ್ ಆದ್ರೆ ಪಾಸ್ ಹಾಕಿರಿ, ಫೇಲ್ ಆದ್ರೆ ಫೇಲ್ ಆಗ್ತೀರಿ. ಹಾ ಏನ್ ಹೇಳ್ತೀನ ಅರ್ಥ ಮಾಡ್ಕೋರಿ. ಕಾಪಿ ಮಾಡೋದು ಏನು ಸಾಧನೆ, ದೊಡ್ಡ ಸಾಧನೆ ಮಾಡೋದು ಆಗಂಗಿಲ್ಲ ನಿಮ್ಮ ಕೈಯಾಗ. ಏನ್ ಹೇಳ್ತೀನ, ಮನುಷ್ಯಾಗ ಆತ್ಮ ಸ್ಥೈರ್ಯ ಮುಖ್ಯ. ಏನೇ ಆದ್ರೂ ಬರ್ದು ಪಾಸ್ ಹಾಕಿನ ಧೈರ್ಯ ಇರ್ಬೇಕು ಮನುಷ್ಯಾಗ. ಏನ್ ಹೇಳ್ತೀನ, ಇದನ್ನೇ ಯಾವತ್ತಿಗೆ ಮುಂದುವರ್ಸ್ಕೊಂಡು ಹೋದ್ರೆ ಉದ್ಧಾರ ಆಗ್ತೀರಿ ಜೀವನದಾಗ. ನೀವು ಮಾಡ್ಬೇಡ ಕಾಪಿ, ನಾ ಮಾಡ್ತೀನಿ. ಹೋಗಲೇ ಹೋಗಲೇ. ಸೈಲೆಂಟಾಗಿ ಬರೋರು ಸರ್ ಬೈತಾರ.
ಅಣ್ಣ ನಾನು ಕೂಡ ಹೋಗೋಣ, ಬರಿಬೇಕು.
ಇಟ್ಟೊತ್ತಾಗ ಏನ್ ಮಾಡಿದಿಲ್ಲ, ಎದಕ್ ಬರ್ತಿರಲ್ಲ? ಕಾಪಿ ತರಕ್ ಬರಲ್ಲ ನಿಮ್ಗೆ.
ಇನ್ನೊಂದೆರಡು ಕೊಡು ನೀರು.
ಏನ್ ಕೊಡ್ತೀನಿ ಹೋಗ ಬರೀ. ಇದು ನೋಡೋಣ, ಇದ್ರಾಗ ಇರ್ಬೇಕು. ನಾವು ಎಲ್ಲರಿಗೂ ದಾನ ಮಾಡ್ಕೋಗಿ ನಾವು ಒಂದೇನು ಬರ್ದಿಲ್ಲ ಏನತಕ್ಕ. ನಿಮಗೆ ಬೇಕ್ರಿ ತೋರಿ. ಹೆಣ್ಮಕ್ಳು ಕೇಳ್ರಿ, ಏನೋ ಬೇಕಾದ್ರೆ ಕೇಳ್ರಿ, ಕೊಡ್ತೀನಿ. ಹೆಣ್ಮಕ್ಳಿಗಿಲ್ಲ ಅನ್ನೋರು ಒಟ್ಟನ. ಇಪ್ಪು ಪೆನ್ನ ಸರ್ ಕೊಡ್ತೀನಿ ಅಂದ್ರು ಸರ್. ಸರ್ ಬೇರೆ ನೀರು ಕುಡಿಯಕ್ಕೆ ಹೋದ್ರು. ಏ ಯಾರ ಪೆನ್ ಇದ್ರು ಕೊಡ್ರು, ಏ ಯಾರ ಪೆನ್ ಇದ್ದಂಗೆ ಕೊಡ್ರು, ಏ ಏ ಪೆನ್ ಇದ್ದಂಗೆ ಕೊಡ್ರು. ಯಾರಿಗಾರ ಕಾಪಿ ಬೇಕನ?
ಪೆನ್ ಕೊಡ್ರಿ, ಯಾರ ಪೆನ್ ಐತೆ ಕೊಡ್ರಿ. ಪೆನ್ ಇಲ್ಲ ನಿಮ್ಮ ಕಡೆ? ನಿಮ್ಮ ಕಡೆ ಪೆನ್ ಐತೇನ್ರಿ?
ಸಾರಿ, ಪೆನ್ ಒಂದೇ ತಂದಿದ್ದೀನಿ.
ಒಂದೇ ತಂದಿರಿ? ಛೇ, ಐದು ಇಲ್ಲನೇ ಆಟ ಆಡಕ್ ಬಂದಿ ನಾನು. ಸರ್ ಸರ್ ಪೆನ್ ಕೊಡ್ರಿ, ಯಾರು ಪೆನ್ ಕೊಡ್ತೀನಿ ಅಂತ ಹೇಳಿದ್ರಿ. ಹಾಂ ಸರ್, thank you sir.
ಎಲ್ಲರ ಬಲ್ಲಿ ಕ್ಯಾಪಿ ತನಗೆ ಗೊತ್ತದ, ನೀವೇ ತಂದು ಕೊಟ್ರ ಎಕ್ಸಾಮ್ ಬರೀತೀರಿ. ಅಕಸ್ಮಾತ್ ನನ್ನ ಕೈ ಏನಾದ್ರು ಸಿಕ್ತಪ್ಪ ಅಂದ್ರೆ ಡಿವಾರೆ ಹೇಳ್ತೇನೆ. ಏಯ್
ಹಾಂ ಸರ್.
ಏಯ್ ತೊಂಬರ್ತೀರ ಕಾಪಿ ಶಿವಪುತ್ರ? ಯಾಕ ಎಲ್ಲ ನೋಡಿ ತಂಬಲ್ಪ ತಮ್ಮ. ಆಹಾ, ಕೊಳ್ಳೆ ಗಾಜ್ ಕಿಂಗಡಿಗೆ. ಹಾ ಅಡ್ಡಿಲ್ ಬಿಡಪ್ಪ, ಕಾಪಿ ಮಾಡಿದ್ರು ಪ್ರಾಂಪ್ಟ ನೋಡಿವ.
ಸರ್, ಎಲ್ಲ ಕಡೆ ಎಲ್ಲ ಕಡೆ ಅದಾರ ಸರ್, ಎಲ್ಲರ ಕಡೆ ಅದಾರ, ಎಲ್ಲ ಕಡೆ ಅದಾರ ಸರ್, ಎಲ್ಲ ಕಡೆ ಅದಾರ
ಹಾ ಹಾ ಎಲ್ಲ ಕಡೆ. ಏಯ್ ಮತ್ತೆ ಯಾವ ಕಡೆ ಕೊಡುವಪ್ಪಿ? ಏಯ್ ಶಿವಪುತ್ರ ಚೆಕ್ ಮಾಡು.
ಸರ್, ಎಲ್ಲ ಕಡೆ ಅದಾರ. ತೆಗೆ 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 ತರ್ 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 ತರ ತರ್ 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 ತರ
ಏಯ್ ಏ ತಡ್ರಿ, ಹೋಗಿ ಪ್ರಿನ್ಸಿಪಾಲ್ ಕರ್ಕೊಂಡ್ ಬರ್ತೀನಿ ಒಂದು ಮಿನಿಟ್. ನಿಮ್ದು ಭಾಳ ಆಗ್ಯದ ಮಕ್ಕಳು, ತಡ್ರಿ.
ಹಲೋ, ನೀವು ಸ್ವಲ್ಪ ಕೊಡ್ರಲ್ಲ ಏನಾರ, ನಾವು ಉದ್ಧಾರ ಆಗ್ತೀವಿ.
ತಗೋರಿ, ಬರೀರಿ.
Thank you so much ರೀ, thank you.
ಇನ್ನೂ ಏನಾದರೂ ಬೇಕಾದರೆ ಕೇಳಿ.
ಸರಿ ರೀ, ಕೇಳ್ತೇನೆ ರೀ.
ದೋಸ್ತ, 10 ಮಾರ್ಕ್ಸಿನ ತೋರ್ಸು.
ನಿಮ್ಗೆ ಯಾವ್ದಾದ್ರ 5 ಮಾರ್ಕ್ಸಿನ ಬೇಕಾದ್ರೆ ಕೇಳ್ರಿ, ನನ್ನ ಕಡೆ ಐದು ಕೊಡ್ತೀನ.
ಇಲ್ಲ ಅಲ್ರಿ, ನಾನೆಲ್ಲ.
ಓದಿರಿ? ಹಾಂ, ಬರ್ರಿ ಬರ್ರಿ. ಯಾರಿಗಾರ ಕಾಪಿ ಬೇಕಾ? ಯಾರಿಗಿ ಕೊಡಂಗಿಲ್ಲ, ಯಾರಿಗೆ ಕೊಡಂಗಿಲ್ಲ, ಯಾರಿಗೆ ಕೊಡಂಗಿಲ್ಲ. ತಗೋರಿ.
ಎಂಜಾಯ್ ಎಂಜಾಯ್, ಪಾಸ್ ಆಗ್ರಿ. ನನ್ನ ಹೆಸರು ಹೇಳ್ರಿ ಪಾಸ್ ಆಗಿಂದ.
ಹೇ ಸ್ಕ್ವಾಡ್ ಬಂತಾರ. ಓ ಹೇ ಸುಪುತ್ರ ನಾನು ಹೋ ಮಾರ.
Sir sir
ಹೇ ಹೇ ನಾ
ರೇ ಮಿಸ್ಟರ್, ಏನ್ ಮಾಡೋದ್ರಿ ನೀವು? ಇಬ್ರು ಸ್ಕ್ವಾಡ್ ಬಂದ್ ನಿಂತಾರ, ಹಂಗೆ ಹಾಕಬೇಕಾದ್ರೆ ಪೇಪರ್ ಕಾಪಿ ಕೊಡಕತ್ರಿ ಎಲ್ಲ ನಿಂತು. ಏ ಎಲ್ಲ ಪೇಪರ್ ಇಸ್ಕೋರಿ, ಎಲ್ಲ ಪೇಪರ್ ಡಿಮಾಂಡ್ ಮಾಡೋದು, ಎಲ್ಲ ಇಸ್ಕೋರಿ. ಇಸ್ಕೋರಿ ಪೇಪರ್ ಎಲ್ಲ ಕಡೆ ಇಸ್ಕೋರಿ. ನೀವೇನ್ರಿ ಇದೇ ಕಲಿಸ್ತೀರಿ ಹುಡುಗರೆಲ್ಲ ಕಾಪಿ ಕೊಟ್ಟು ಶಾಲ್ಯಾಗ?
ಏ sorry sir, sorry sir, sorry sir.
ಹಾ, ನಿಮ್ ಎದುರು ಬಿಟ್ಟು ಎಲ್ಲ ಕಾಪಿ ಕೊಟ್ಟು ಹುಡುಗರು ಇದೇ ಕಲ್ಸಾಕತ್ತೀರಿ ನೀವು.
ಇಲ್ಲ ಸರ್,
ಇವ್ರು ನಾವೇ ನಮ್ಮ ದೇಶದ ಪ್ರಜಾಗಳು ಅವ್ರು ಹಿಂಗೇನು?
ಇಲ್ಲ sir.
ನೀವು ಸರಿ ಹೊರ ಸರಿ, ನೀವು ಐಡೆಂಟಿ ಕಾರ್ಡ್ ತೋರಿಸ್ರಿ ನೀವು.
Sorry sir, sorry sir, sorry sir, sorry sir, sir sir ಮಕ್ಕಳ ಭವಿಷ್ಯ ಸರ್, ಹಂಗೆ ಮಾಡ್ಬೇಡಿ ಸರ್.
paper ತಮ್ಮ, ಪೇಪರ್ ತಾ, paper ತಾ, ಪೇಪರ್ ತಾ. ಏನ್ ಮಕ್ಕಳು ಭವಿಷ್ಯ? ನಾನು ನೋಡಕತ್ತೀನಿ ಹಂಗೆ ನನ್ನ ಮುಂದೆ.
ಏ ಸರ್ ನೋಡಿ ಸರ್, ಪ್ಲೀಸ್ ಸರ್, ನೋಡಿ sir, please sir, sir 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 ಮಕ್ಕಳ ಭವಿಷ್ಯ ಇದೆ sir, please sir, sir sir sir
paper ತಾ, ಬಿಡು, paper ಬಿಡು, paper ತಮ್ಮ, ಪೇಪರ್ ತಾ. ಈಗ ಬರಕತ್ತೀನಿ ಪೇಪರ್ ತಾ.
ಸರಿ ಸರಿ. ಏ ಇದು ಹೊತ್ತಿಗೆ ಯಾರ ಕೈ ಹಾಕತ್ತೀನಿ ನಾ? ಯಾರು ಗೊತ್ತ ನಿನಗೆ? ಇಂಥವ್ರು ಯಾರು ಸಲ ನಾನು 50 ಎಕರೆ ಹೊಲ ಐತೆ ಒಂದು ನಿನ್ನ ಹಚ್ಚಿ ಪೇಪರ್ ಹಚ್ಚಿ ತಗೊಂಡ್ರೆ
ತಾರ ತಾರ, ನೀ 2 ಸಾಲಿ ಹೇಳ್ತಿದ್ದು, ನಾ 100 ಸಾಲಿ ಹೇಳ್ತಿದ್ದೀನೋ. ನಾ ಎಂತವೆಲ್ಲ ನೋಡೀನಿ. ನಡಿ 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 ನಡಿ.
ಇದ್ರೆ ಪೇಪರ್ ಕೂಡ ಬರಿಬೇಕು.
sir sir ನೋಡಿ ಸರ್, ಮಾಡ್ಬೇಡಿ ಸರ್, ಸರ್ ಪ್ಲೀಸ್ ನೋಡಿ ಸರ್, ಸರ್
ಸಂಬಂಧ ಆಫೀಸ್ ಕಡೆ ಮೀಟ್ ಆಗ್ ಬರೀ.
ಅಲ್ಲೆಲ್ಲ ಕೇಳಿ ಸರ್, ಕೇಳಿ.
ಸರ್ ಸರ್ ಮಕ್ಕಳ ಭವಿಷ್ಯ ಸರ್, ಸರ್ ನೋಡಿ ಸರ್, ಸರ್ ಹುಡುಗ ನೋಡಿ ಸರ್, ಸರ್ ಹೆಂಗದ ಅಮ್ಮಾಯಕ ನೋಡಿ ಸರ್, ನೋಡಿ ಸರ್, ಸರ್ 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 ಬೇಡ ಸರ್, ಸರ್
ಇವ ಅಮಾಯಕ, ಇಲ್ಲಿ ಅಮಾಯಕ ಇವ.
ಸರ್ ಬಿಡ್ರಿ, ಏನು ಕೈ ಮಾಡ್ತಾರೆ.
ಏ
ಏ ಯಾಕ
ತಪ್ಪನ ಸರ್, ಹೊಟ್ಟೆ ಹಾಕೊಡಿ ಸರ್, ಸರ್ ಹಾಂ ಇಲ್ಲ ಇಲ್ಲ ನೋಡಿ ಸರ್, ಸರ್
ಇದು ಒಬ್ಬ ಸೀನಿಯರ್ಸ್ ಕೊಡೋದು ನಿಮ್ ಮರ್ಯಾದೆ ಅಲ್ಲ ನೋಡ್ರಿ. ನಾ ಬಂದಾಗ ಎಲ್ಲ ತರ ಮೇಂಟೈನ್ ಮಾಡ್ಕೊಂಡಿರ್ಬೇಕ್ರಿ ಮೊದಲು ಹೊರಗೆ ಬರಾಗ.
ಹೌದು ಸರ್, ಹೌದು ಸರ್, ತಪ್ಪಿಗೆ ತಪ್ಪಿಗೆ ಸರ್, ತಪ್ಪಿಗೆ ಸರ್, ತಪ್ಪಿಗೆ ಸರ್.
ಹ್ಯಾಂಗ್ರಿ ನೀವು ಎಲ್ಲ ಮಾತಾಡತ್ತ ನಡ್ರಿ, ಏನಾರ ಮಾತಾಡ್ಬರ್ರಿ.
ಹಾಂ ಸರ್, ಹಾಂ ಬರ್ರಿ ಸರ್, ಬರ್ರಿ ಸರ್.
ಸರ್ ನಮ್ಮ ಬತ್ತೆಗೆಲ್ಲ ಹೊರಗೆ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರ ಅಂತೇಳಿ ಇದೊಂದ್ಸಲ ವಾರ್ನಿಂಗ್ ಮಾಡಿ ಬಿಡಾಕತ್ತೀನಿ ನಿಮ್ಗೆ. ಇದೇ ಹೊಳ್ಳಿ ಏನಾರ ರಿಪೀಟ್ ಆಗಿದ್ದೇ ಆಯ್ತು, ಮುಂದಿನ ಸಲ ನಾ ಬಂದಾಗ ನನ್ನ ಕೈಯಾಗ ಏನಾರ ಸಿಕ್ಕ್ರಿ ಅಂದ್ರೆ ಸೀದಾ ಡಿಬಾರಿ. ಕಾಪಿ ಮಾಡಿ ಏನು ಸಾಧನೆ ಮಾಡೋರು ನೀವು? ಹಾ, ಇಲ್ಲಿ ನಾಲ್ಕು ಗೋಡೆ ಮಧ್ಯೆ ನೀವು ನಿಮ್ ಜೀವನ ಲಾಸ್ ಮಾಡ್ಕೋತೀರಿ, ಇಲ್ಲ ಇಲ್ಲಿ ಪಾಸ್ ಮಾಡ್ಕೋಬಹುದು ನೀವು. ಹೊರಗಿಂದ ನಾಳೆ ನಾಲ್ಕು ಮಂದ್ಯಾಗ ಅಡ್ಡಾಡಾಗ ನಿಮ್ಗೆ ಏನೂ ಉಪಯೋಗ ಬರಂಗಿಲ್ಲ ಇದು. ತಮ್ಮ ನೀ ಭಾಳ ಉಪಯೋಗ ಬಿತ್ತಮ್ಮ, ನಾ ಮಾತಾಡ್ತೀನಿ ಇಲ್ಲಿ, ಸ್ವಲ್ಪ ಹುಷಾರಾಗಿರು. ಏ ನಿಮ್ಮ ಇದು ಏ ತಮ್ಮ, ನಿಮ್ಮ ತಂದೆ ತಾಯಿ ನಿಮ್ಮ ಮನ್ಯಾಗ ಇದೇ ಕಲಿಸ್ಯಾರ ನಿನಗೆ? ಹಾ, ಅಲ್ಲ ಅವ್ರು ಮತ್ತೊಬ್ಬರಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ನಿಮ್ಮ ಬಗ್ಗೆ ಅವ್ರು ಕರೆಕ್ಟಾಗಿ ಒಂದ್ ಜೋಡ್ ಚಪ್ಪಲ್ ಉಟ್ರಂಗಿಲ್ಲ. ನೀವು ಶಾಂಡಲ ಬೂಟ ಏನೇನು ಕೇಳ್ತೀರಿ ಎಲ್ಲ ಪ್ರತಿಯೊಂದು ನಿಮ್ಗೆ ಕೊಡಿಸಿರ್ತಾರ ಅವ್ರು. ಹೌದಾ? ನಿನ್ನಂತ ಅರಿವಿ ಒಂದಿನ ನಿಮ್ಮ ಅಪ್ಪ ಹುಟ್ಟಾನೇನು ಕೇಳೇನು ಒಂದಿನ? ನಾಳೆ ನಮ್ಮ ದೇಶದ್ದು ಯುವಕರು ನೀವು, ನಾಳೆ ನಿಮ್ಮದು 18 ವಯಸ್ಸಾದ ನಂತರ ನಿಮ್ದೇ ಆದೊಂದು ಮತ ಬರ್ತದ, ಓಟ್ ಹಾಕಿಸಿಂದ ದೇಶ ನಡ್ಸೋದು ನೀವು.
ಹೌದು ಶಾಣೆಗೆ.
ನೀವೇ ಹಿಂಗ್ ಕಾಪಿ ಮಾಡ್ಕೋತ ನಾಳೆ ಸಮಾಜದಾಗ ನಾಲ್ಕು ಮಂದಿ ಬುದ್ಧಿ ಹೆಂಗ್ ಹೇಳ್ತೀರಿ ನೀವು? ನೋಡ್ರಿ, ನಾ ಭಾಳ ಅಂದ್ರೆ ಒಂದ್ ನಾಲ್ಕು ಮಾತು ನಿಮ್ಗೆ ಒಳ್ಳೆ ಮಾತು ಹೇಳ್ತೀನಿ, ನೀವು ಕೇಳೋದು ಬಿಡುದು ನಿಮ್ಗೆ ಬಿಟ್ಟಿದ್ದು, ನಿಮ್ ಭವಿಷ್ಯ ನಿಮ್ ಕೈಯಾಗ ಐತಿ, ಇಟ್ರೆ ಮ್ಯಾಗ ನಿಮಗೆ ಬಿಟ್ಟಿದ್ದು. ಸರ ಹೇಳ್ರಿ, ಪೇಪರ್ ಕೊಡ್ರಿ. ಅವ್ರವ್ರ ಭವಿಷ್ಯ ಅವ್ರ ಕೈಯಾಗ ಐತಿ, ನಾವೇ ಹೇಳಕ್ ಬರೋದು.
Thank you sir.
ನಮಗಂದ್ರು ಸರ್ಕಾರ ಹೆಂಗ ಪೇಮೆಂಟ್ ಕೊಟ್ಟದೈತಿ, ಕೆಲಸ ಮಾಡ್ಲಿಕ್ಕೆ ಗೊತ್ತು ಮಾಡ್ಲಿಕ್ಕೆ ಗೊತ್ತು, ನಾವಂತೂ ಬರ್ತೀವಿ. ನಿಮ್ಮ ಭವಿಷ್ಯ ನಿಮ್ ಕೈಯಾಗ ಐತಿ, ಹೊಯ್ಕೋತೇವ್ರಿ. ಚಂದ ಬರ್ರಿ ಎಕ್ಸಾಮ್.
ಹಾ, ಖುಷಿ ಆಯ್ತು ನಿಮ್ಗೆಲ್ಲ? ಹಾ ಹಾ, ನಿಮ್ಮ ಸವ ನಾ ಸಾರಿ ಕೇಳ್ಬೇಕು ಅವ್ರಿಗೆ. ಹಾ, ಗೊತ್ತಾಗೋದಿಲ್ಲ ನಿಮಗೆ? ಹ್ಯಾಂಗ ನಿಮ್ಮ ನೀವು? ಹಾ, ನಮ್ಮ ಹೆತ್ತ ಮಕ್ಕಳಿಗೆ ನಾ ಸಾರಿ ಕೇಳಂಗಿಲ್ಲ. ಅಂಥದ್ರೊಳಗೆ ಯಾರೋ ಗೊತ್ತಿಲ್ಲ ಅಧಿಕಾರಿಗಳವರು, ಅವ್ರನ್ನ ಕೈಕಾಲು ಬಿದ್ದು ಸಾರಿ ಕೇಳಬೇಕು. ಯಾಕೆ? ನಿಮ್ಮ ಭಾವಿ ಭವಿಷ್ಯವನ್ನ ರೂಪಿಸುವ ಸಲುವಾಗಿ ಎಕ್ಸಾಮ್ ಬರ್ತಾವ ವರ್ಷಕ್ಕೊಮ್ಮೆ, ಹೌದಾ? ಅದು ಬಿಡ್ತೀರಪ್ಪ, ಕಾಪಿ ಮಾಡ್ತೀರಿ ನೀವು. ಕಾಪಿ ಮಾಡಿ ಏನು ಸಾಧನೆ ಮಾಡಿದಿರಿ ನೀವು? ಹಾ, ಅವ್ರು ಹೊರಗೆ ಹೋಗಿ ಏನು ಮಾಡ್ತಾರ ಅವರು? ನಮ್ಮ ಶಾಲೆ ಬಗ್ಗೆ ಅಪಪ್ರಚಾರ ಮಾಡ್ತಾರ ಅವರು. ಇಂಥ ಶಾಲೆಗೆ ಬಂದಿದ್ದೇವೆ, ಇಂಥ ಹುಡುಗರಿದ್ರು. ಹಾ, ಈ ನಮ್ಮ ಈ ಶಾಲೆ ದುಡ್ತಕ್ಕಂಥ ಎಲ್ಲ ಶಿಕ್ಷಕರ ಮರ್ಯಾದೆ ಹಾಳ, ಸಂಸ್ಥೆ ಹೆಸರು ಹಾಳ, ಪ್ರಾಂಶುಪಾಲ ಹೆಸರು ಹಾಳ, ಜೊತೆಗೆ ಇಡೀ ಊರಿನ ಮರ್ಯಾದೆ ಏನಾಗ್ತಪ್ಪ ಅಂದ್ರೆ ಅವರು ಮತ್ತೊಂದು ಹೋಗಿ ಕಲಿತಾರಪ್ಪ. ದಯಮಾಡಿ ಕಾಪಿ ಮಾಡಬಾರ್ದು ನೀವು. ಗೊತ್ತಾಯ್ತಾ ಕಾಪಿ ಅವಿಗಳೇ? ಹಾ, ಗೊತ್ತಾಯ್ತಾ? ಇನ್ ಮುಂದಾದ್ರೂ ನೀವು ಭಾವಿ ಭವಿಷ್ಯದ ಪ್ರಯೋಜನ ಆಗ್ತಾ ಇದ್ದೀರಿ. ಬರುವ ಎಕ್ಸಾಮ್ ಏನ್ ಮಾಡ್ಬೇಕು ನೀವು? ಸರಿಯಾಗಿ ಓದ್ಬೇಕು. ಓದಿ ಏನಪ್ಪಾ ಅಂದ್ರೆ ನಿಮ್ಗೆ ಎಷ್ಟು ತಿಳಿತದೋ ಅಷ್ಟೇ ಬರೀಬೇಕು. ಅದು ಬಿಟ್ಟು ಕಾಪಿಯನ್ನ ಮಾಡಬಾರ್ದು. ಗೊತ್ತಾಯ್ತಾ ಕಾಪಿ? ಹಾ.